ತುಂಬ ಜನ ಟ್ವಿಟರಲ್ಲಿ hashtag name by invented India, hashtag name by invented India ಈ ಥರ ಎಲ್ಲ ಬರೀತಿದ್ದಾರಲ್ಲ, ಇವ್ರಿಗೆ ಹಿಂದಿಂದ ಗೊತ್ತಿಲ್ಲ ಅನಿಸುತ್ತೆ. ಮೊನ್ನೆ ಒಂದು ನೋಡಿದೆ, hashtag zero decimal invented by India. ನಾಚಿಕೆ ಆಗ್ಬೇಕ್ರಿ ಈ ಥರ ಪೋಸ್ಟ್ ಮಾಡೋರಿಗೆ. ಇದೆಲ್ಲ ಎಷ್ಟು ಸಾವಿರ ಸಾವಿರ ವರ್ಷಗಳ ಹಿಂದೆನೇ ಜೀರೋ ಆರ್ಯಭಟರು ಕಂಡುಹಿಡಿರುವಂಥದ್ದು. ಜೀರೋ ಮತ್ತು ಒನ್ನು ಇದು ಅಂದರೆ ಡೆಸಿಮಲ್, ಇವು ಇವಕ್ಕರ ಆಧಾರದ ಮೇಲೇ ಕಂಪ್ಯೂಟರ್ ವರ್ಕ್ ಮಾಡ್ತಾ ಇರುವಂಥದ್ದು. ಇಡೀ ವಿಶ್ವದಲ್ಲೇ ಎಷ್ಟು ಕಂಪ್ಯೂಟರ್ ಇದೆ ಅದಕ್ಕೆಲ್ಲವಕ್ಕೂ ಜೀರೋ ಅನ್ನುವಂಥದ್ದೇ ಮೂಲಾಧಾರ. ಅವಿಲ್ಲ ಅಂತಂದಿದ್ರೆ ಇವತ್ತು ಯಾವ ಕಂಪ್ಯೂಟರ್ ಕೂಡ ವರ್ಕ್ ಮಾಡ್ತಾ ಇರಲಿಲ್ಲ. ಅಷ್ಟೇ ಯಾಕ್ರಿ, ಪಾಶ್ಚಿಮಾತ್ಯದ ಎಷ್ಟೋ ಸಾಧನೆಗಳು, ಸಂಶೋಧನೆಗಳು ಇದರ ಹಿಂದಿನ ಮೂಲಾಧಾರನೇ ಇಂಡಿಯಾ, ಅಂದರೆ ಭಾರತ, ನಮ್ಮ ಭಾರತ ದೇಶ ಅದರ ಹಿಂದೆ ಇರುವಂಥದ್ದು. ಅದೆಷ್ಟೋ ಸೈಂಟಿಸ್ಟ್ಗಳೇ ಹೇಳಿದ್ದಾರೆ ಓಪನ್ ಆಗಿ, ಮಹಾಭಾರತದ ಕೆಲವು ಶ್ಲೋಕಗಳಲ್ಲಿ ಇದರ ಉಲ್ಲೇಖ ಇದೆ ಅಂತೇಳಿ, ಅವ್ರು ಮಾಡಿರುವಂಥ ಕೆಲಸಗಳ ಉಲ್ಲೇಖ ಮಹಾಭಾರತದಲ್ಲಿದೆ ಅಂತ ಹೇಳಿ ಅವರೇ ಬಾಯ್ಬಿಟ್ಟು ಹೇಳಿದ್ದಾರೆ ಪಾಶ್ಚಿಮಾತ್ಯರು. ಯಾಕೆ ನಮ್ಮ ದೇಶದವ್ರಿಗೆ ಶಂಖದಿಂದ ಬಂದರೆ ಮಾತ್ರ ತೀರ್ಥ ಅಂದರೆ ನಮ್ಮ ದೇಶದ ಸೈಂಟಿಸ್ಟು ಮತ್ತು ನಮ್ಮ ದೇಶದ ವಿಜ್ಞಾನ ಯಾರಿಗೂ ಕೂಡ ಅಷ್ಟು ಇಂಪಾರ್ಟೆಂಟ್ ಅನ್ಸಲ್ಲ. ಅದೇ ಪಾಶ್ಚಿಮಾತ್ಯರು ಅದೇನೋ ಒಂದು ಮಿಷಿನ್ ಕಂಡುಹಿಡಿದ್ರು, ಅದು ಕಂಡುಹಿಡಿದ್ರು, ಓ ನಮ್ಮವರೇ, ನಮ್ಮ ಎಡಪಂಥಿಯವರೇ, ನಮ್ಮ ದೇಶದವರೇ, ನಮ್ಮನ್ನ ಈ ಭಾರತ ದೇಶಕ್ಕೆ ಇದೆಲ್ಲ ಇಲ್ಲ, ಯಾವಾಗ ಕಂಡುಹಿಡಿಬೇಕು ಅಲ್ಲ. ಒಂಚೂರು ಹಳೆಯ ಜ್ಞಾನಕ್ಕೆ ತಿರುಗಿ ನೋಡೋಣ, ಒಂದು ಸುಮಾರು ಎರಡು ಸಾವಿರ ವರ್ಷದ ಇತಿಹಾಸಕ್ಕೆ ಹೊರಡಿ ನೋಡೋಣ. ಅಲ್ಲ ಕಣ್ರಯ್ಯ, ರೇಟಿನ ಅಥವಾ ಇಲ್ಲ ನೀವು ಕಣ್ಣಿಂದು I cataract operation ಮಾಡಿಸ್ತಿರಲ್ಲ, ಇದನ್ನು ಫಸ್ಟು ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡಿದ್ದು ಸುಶ್ರುತ ಮಹರ್ಷಿಗಳು. ಅದಕ್ಕೂ ಮುಂಚೆ ನೀವು ಪ್ಲಾಸ್ಟಿಕ್ ಸರ್ಜರಿ ಅಂತ ಹೇಳಿ ಈಗ ಲಕ್ಷ ಲಕ್ಷ ಸುರುವಿ ಮುಖದ ಮೇಲಿನ ಚರ್ಮನ ಕಿತ್ತು, ಆ ತೊಡೆ ಭಾಗದಲ್ಲಿರೋ ಚರ್ಮನ ಕಿತ್ತು ಮುಖಕ್ಕೆ ಹಾಕೊಂಡ್ಬರ್ತಿರಲ್ಲ, ಇದನ್ನು ಮಾಡಿದ್ದು ಕೂಡ ಭಾರತ ದೇಶದಲ್ಲೇ ಮೊದಲು ಸುಶ್ರುತ ಮಹರ್ಷಿಗಳು. ಅದ ನಂತರ ಇವಾಗೇನು ನಮ್ಮ ಯಾರ ನ್ಯೂಟನ್ ಮುನ್ನೂರು ವರ್ಷಗಳ ಸಾವಿರದ ಆರುನೂರಲ್ಲಿ ಏನೋ ಆತ ಗ್ರಾವಿಟಿಯನ್ನು ಕಂಡುಹಿಡಿದ್ನೋ, ಅದಕ್ಕೂ ಸುಮಾರು ಸಾವಿರದ ನಾನ್ನೂರು ವರ್ಷಗಳ ಹಿಂದೆನೇ ನಮ್ಮ ಬ್ರಹ್ಮಗುಪ್ತ ಅವರು ಬರೆದಿರೋದ್ರಲ್ಲಿ ಇದೆ, ಭೂಮಿಗೆ ಒಂದು ಆಕರ್ಷಣೆಯ ಶಕ್ತಿ ಇದೆ, ಹಾಗಾಗಿ ಎಲ್ಲ ವಸ್ತುಗಳು ಭೂಮಿ ಮೇಲೆ ಇರುತ್ತೆ ಅನ್ನೋದಕ್ಕೆ ಅದಕ್ಕೆ ಏನು ಪ್ರೂಫು ಅಂತ ಕೇಳಿದರೆ ಅದಕ್ಕೆ ಫಿಸಿಕಲ್ ಪ್ರೂಫ್ಸು ಇದೆ, ಅವ್ರು ಬರೆದಿರುವಂಥ ಉಲ್ಲೇಖಗಳು ಕೂಡ ಇನ್ನೂ ಜೀವಂತವಾಗಿದೆ. ಅದರ ಸಿದ್ಧಾಂತದ ಹೆಸರು ಬ್ರಹ್ಮಗುಪ್ತ ಬ್ರಹ್ಮಗುಪ್ತ ಸಿದ್ಧಾಂತ ಅಂತಲೇ ಅದರ ಹೆಸರು. ಅಷ್ಟೇ ಯಾಕ್ರಿ, ನೀವೆಲ್ಲ test tube baby centre, I V F, I U F ಅಂತ ಹೋಗ್ತಿರಲ್ಲ, ಅದಕ್ಕೂ ಮುಂಚೆ ನಮ್ಮ ದೇಶದಲ್ಲೇ ಈ ನಮ್ಮ ಅಗಸ್ತ್ಯ ಮುನಿಗಳು ಕುಡಿಕೆಯಲ್ಲಿ ಹುಟ್ಟಿದವರು, ಅದು ಕೂಡ ಟೆಸ್ಟ್ ಟ್ಯೂಬ್ ಬೇಬಿ ಸೆಂಟ್ರೇ. ಫ್ಯಾಕ್ಟ್ ನಂಬರ್ ಸಿಕ್ಸ್, ನಿಮಗೆಲ್ಲ ಗೊತ್ತಿರುತ್ತೆ, ಹಾವು ಕಚ್ಚಿದ್ರೆ ಮನುಷ್ಯ ಸಾಯ್ತಾನೆ ಅಂತ. ಹಾವು ಕಚ್ಚಿದ ತಕ್ಷಣನೇ ಮನುಷ್ಯ ಸಾಯ್ತಾನೆ, ಬಟ್ ಅದಕ್ಕೆ ಕೆಲವೊಂದು ಸಿಂಪ್ಟಮ್ಸ್ಗಳು ಬರುತ್ತೆ. ಕಣ್ಣು ಮಂಜಾಗೋದು, ವಾಮಿಟ್ ಆಗೋದು, ಆಮೇಲೆ ಕೆಲವೊಂದು ಬಾಡಿ ಅಂದರೆ ಬಹು ಅಂಗ ವೈಫಲ್ಯತೆ ಆಗುವಂಥದ್ದು, ಇದೆಲ್ಲ ಇರುತ್ತೆ. ಆಯಾ ವೆನಮ್ಗಳಿಗೆ ಅನುಗುಣವಾಗಿ ಯಾವ ವಿಷ ಯಾವ ಹಾವಿನಲ್ಲಿರುತ್ತೋ ಆ ಹಾವಿನ ವಿಷದ ಅನುಗುಣವಾಗಿ ದೇಹದಲ್ಲಿ ಹಲವಾರು ಸಿಂಪ್ಟಮ್ಸ್ಗಳು ಕಾಣ್ಕೊಳ್ಳುತ್ತೆ. ಹಾಗೆ ನನಗೊಂದು ಪ್ರಶ್ನೆ ಇತ್ತು, ನಾನು ಅದನ್ನೇ ಸರ್ಚ್ ಮಾಡ್ತಾ ಇದ್ದೆ. ಈಗ ಒಂದು ಹಾವಿನ ಹಲ್ಲಿಂದ ವಿಷವನ್ನು ಕಿತ್ತು ಅದೇ ಹಾವಿಗೆ ಇಂಜೆಕ್ಟ್ ಮಾಡಿದರೆ ಸತ್ತೋಗುತ್ತಾ ಹಾವು?
The question is wrong. ಯಾಕಂತಂದರೆ ಆ ಹಾವು ಹಾವಿನಲ್ಲಿರುವಂಥ ವಿಷ ಟಾಕ್ಸಿಕ್ ಆಗಿರುತ್ತೆ, ನ್ಯೂರೋಟಾಕ್ಸಿಕ್, ಹಿಮೋಟಾಕ್ಸಿಕ್ಸ್ ಅಂತ ಹಾವಿನ ಹಾವಿನ ವಿಷಯಗಳಲ್ಲಿ ವಿಧ ವಿಧವಾದಂಥ ವಿಷಯಗಳಿದ್ದಾವೆ. ಹಾಗೆ ಆ ಜಂತು ಹುಳುಗಳು, I mean ಜಂತು ಹುಳು ಅಲ್ಲ, ಜಂತುಗಳು ಅಂತಂದರೆ ಸಣ್ಣ ಪುಟ್ಟ ಕೀಡೆ ಕೀಡೆಗಳು, ಕೀಡೆ ಸಣ್ಣ ಪುಟ್ಟ ಈಗ ಕೀಟಗಳಿರ್ತಾವಲ್ಲ, ಅವುಗಳಲ್ಲೂ ಅದರದೇ ಆದಂಥ ಕೆಲವೊಂದು ಟಾಕ್ಸಿಕ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ನಾಗರಹಾವು, ಕಾಳಿಂಗ ಸರ್ಪ, ಮತ್ತು ಈ ಯಾವುದು ನಮ್ಮ ಪಟ್ಟೆ ಹಾವು ಅಂತ ಹೇಳ್ತೀವಲ್ಲ, ಅವು ಅವುದು there is a differents different venoms. ಅವರು ಅವುಗಳಲ್ಲಿ ಬೇರೆ ಬೇರೆ ವೆರೈಟಿ ಆದ ವೆನಮ್ಸ್ಗಳಿರುತ್ತೆ. ಹಾಗೆ ಹಾವಿನ ಪಂಗಡ ಬದಲಿ ಆದಂತೆ ಅಂತಂದರೆ ಹಾವು ಈಗ ಯಾವ ಹಾವಿನ ವಿಷವನ್ನು ತೆಗೆದು ಅದೇ ಹಾವಿಗೆ ಹಾವಿಗೆ ಉಣಿಸಿದ್ರೆ ಅದು ಸಾಯಲ್ಲ. ಅದೇ ನಾಗರ ಹಾವಿನ ವಿಷವನ್ನು ಕೇರೆ ಹಾವಿಗೆ ಕೊಟ್ಟರೆ ಕೇರೆ ಹಾವು ಸತ್ತೋಗುತ್ತೆ. ಅದಕ್ಕೆ ಅದ್ ಯಾವ್ಯಾವ ವೆನಮ್ಗಳು ಯಾವ್ಯಾವ ಅಂದರೆ ಅದೇ ತಳಿ ಬದಲಾಗುತ್ತಲ್ಲ ಹಾವುಗಳು ಬದಲಿ ಬದಲಿ ಆದರೆ, ಅಂದರೆ ನಾಗರ ಹಾವಿನ ವಿಷವನ್ನು ಕೆರೆ ಹಾವು ಅಥವಾ ಕೆರೆ ಹಾವಿನ ವಿಷವನ್ನು ಪಟ್ಟೆ ಹಾವಿಗೂ ಕೊಟ್ಟರೆ ಆ ಹಾವುಗಳು ಸತ್ತೋಗುತ್ತೆ. ಫ್ಯಾಕ್ಟ್ ನಂಬರ್ ಫೈವ್, ನಿಮಗೆಲ್ಲ ಗೊತ್ತಿದೆ ಚಂದ್ರ ಇಲ್ಲಿಂದ ನೋಡಿದರೆ ಎಷ್ಟು ಅದ್ಭುತವಾಗಿ ಕಾಣುತ್ತಲ್ಲ, ಹಾಗೆ ನಾವು ಹೋಗಿ ಚಂದ್ರನ ಮೇಲೆ ನಿಂತ್ಕೊಂಡ್ರೆ ನಮಗೆ ಚಂದ್ರನಿಂದ ಜಸ್ಟ್ ನಮಗೆ ಇಲ್ಲಿಂದ ಸ್ಪೇಸ್ ತುಂಬ ದೂರ ಅಂತ ಕಾಣಿಸುತ್ತೆ. ಎಷ್ಟೋ ಮುನ್ನೂರು ಕಿಲೋಮೀಟರ್ ಆಚೆ ನಮಗೆ ಸ್ಪೇಸ್ ಇದೆ ಅಂತ ಗೊತ್ತು. ಆದರೆ ಚಂದ್ರನ ಮೇಲೆ ಇದ್ಕೊಂಡು ನಾವು ಸ್ಪೇಸ್ನ ಒಂದ್ಸರ್ತಿ ದಿಟ್ಟಿಸಿ ನೋಡಿದ್ರೆ ಕಗ್ಗತ್ತಲು, ಕತ್ತಲೆಯ ಪ್ರಪಂಚ ಸ್ಪೇಸ್. ಅಲ್ಲಿ ಅಲ್ಲಿ ಚಂದ್ರನ ಬಿಟ್ಟು ಅಂದರೆ ಇನ್ಯಾವುದೇ ಸ್ಟಾರ್ಸ್ಗಳು ನಮಗೆ ಕಾಣಲ್ಲ, ಕತ್ಲು ಆವರಿಸಿರುವಂಥ ಸ್ಪೇಸ್ ಕಾಣಿಸ್ಕೊಳ್ಳುತ್ತೆ. ಹಾಗಾದರೆ ಚಂದ್ರನಿಂದ ಸ್ಪೇಸ್ ಎಷ್ಟು ದೂರ ಇದೆ? ಏ ತುಂಬ ದೂರ ಇಲ್ಲ ಕಣ್ರಿ, ಜಸ್ಟ್ ಚಂದ್ರನ ಮೇಲ್ಮೈಯಿಂದ ನಿಮ್ಮ ಕಾಲನ ಕಿತ್ತರೆ ನೀವು ಸ್ಪೇಸಲ್ಲೇ ಇರ್ತೀರಾ. ಇದೇ ನಿಜ. ಹಾಗೆ ಇನ್ನೊಂದು ಫ್ಯಾಕ್ಟ್ ಇದೆ ಇದರಲ್ಲಿ. ನಾವು ಭೂಮಿ ಮೇಲೆ ನಿಂತ್ಕೊಂಡು ನೋಡಿದ್ರೆ ಚಂದ್ರ ಒಂದು ರೇಂಜಿಗೆ ಕಾಣಿಸ್ತಾನೆ, ಬಟ್ ಚಂದ್ರನ ಮೇಲೆ ನಿಂತ್ಕೊಂಡು ನಾವು ಭೂಮಿನ ನೋಡಿದ್ರೆ ಚಂದ್ರನಿಗಿಂತ ಹದಿಮೂರು ಪಟ್ಟು ದೊಡ್ಡದು ಭೂಮಿ ಕಾಣಿಸುತ್ತೆ. ಯಾಕೆ ಗೊತ್ತಾ? ಚಂದ್ರನ ಸುತ್ತಳತೆ ಅಂತಂದ್ರೆ ಚಂದ್ರನ ಸುತ್ತಳತೆ ಪರಿಧಿ ಏನಿದೆಯಲ್ಲ, ಇದರ ನಾಲ್ಕು ಪಟ್ಟು ಚಂದ್ರ ಭೂಮಿ ದೊಡ್ಡದು, ಚಂದ್ರನಿಗಿಂತ ನಾಲ್ಕು ಪಟ್ಟು ದೊಡ್ಡದು. ಬಟ್ ನೀನೇ ಹೇಳ್ತಾ ಇದೀಯಾ ಚಂದ್ರನ ಮೇಲೆ ನಿಂತ್ಕೊಂಡ್ರೆ ಹದಿಮೂರು ಪಟ್ಟು ದೊಡ್ಡದು ಕಾಣ್ತಾನೆ ಅಂತ. ಎಸ್, ಅಫ್ಕೋರ್ಸ್, ಚಂದ್ರನ ಸುತ್ತಳತೆ ಹೇಗೆ ಹೆಚ್ಚಾಗುತ್ತೋ ಅದರ ಒಳಗಿರುವ ಪ್ರದೇಶ ಕೂಡ ದೊಡ್ಡದಾಗ್ತಾ ಹೋಗುತ್ತೆ. ಹಾಗಾಗಿ ನಮಗೆ ಚಂದ್ರನ ಮೇಲೆ ಸು ಭೂಮಿ ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಫ್ಯಾಕ್ಟ್ ನಂಬರ್ ಫೋರ್, ನಿಮ್ಗೆ ಗೊತ್ತಿದೆ ಆಸ್ಟ್ರೋನಾಟ್ಸ್ಗಳು ಸೆಟ್ಲೈಟಲ್ಲಿ ಅಂತಂದರೆ ಅವರು ತೇಲಾಡ್ತಾ ಇರ್ತಾರೆ ಸ್ಪೇಸಲ್ಲಿ. ಯಾವುದೇ ಅಟ್ ಇದಿರಲ್ಲ, ಗುರುತ್ವಾಕರ್ಷಣೆ ಬಲ ಇರೋದಿಲ್ಲ. ಹಾಗಾಗಿ ಆ ಸ್ಪೇಸ್ ಅಂತಂದರೆ ಸ್ಯಾಟಲೈಟ್ ಸ್ಟೇಷನಲ್ಲಿ ಅವರು ತೇಲಾಡ್ತಾ ಇರ್ತಾರೆ, ಗಾಳಿಯಲ್ಲಿ ಹಾರಾಡ್ಕೊಂಡೇ ಕೆಲಸ ಮಾಡ್ತಿರ್ತಾರೆ. ಹಾಗಾದರೆ ಅವರು ಟಾಯ್ಲೆಟ್ ಹೆಂಗೆ ಮಾಡ್ತಾರೆ? It's a fact, ಇದು ಕೂಡ ಒಂದು ಫ್ಯಾಕ್ಟು. ಯಾಕಂತಂದರೆ ಸ್ಯಾಟಲೈಟ್ಗಳ ಸ್ಯಾಟಲೈಟ್ ಸ್ಟೇಷನ್ಗೆ ಅಂದರೆ ಸ್ಪೇಸ್ ಸ್ಟೇಷನ್ಗೆ ಯಾರನ್ನಾದರೂ ಆಸ್ಟ್ರೋನಾಟ್ಸ್ಗಳನ್ನು ಬಿಡೋಕ್ಕೆ ಹೋಗಬೇಕಾದ್ರೆ ಫಸ್ಟು ಜನಗಳ ಹತ್ರ ಕೇಳ್ತಾರೆ, ಲಾಂಗ್ ಟರ್ಮ್ ಯೂಸ್ಗೆ ಟಾಯ್ಲೆಟ್ನ ಯಾರಾದರೂ ಒಂದು ಪ್ರಾಡಕ್ಟ್ನ ರೆಡಿ ಮಾಡಿಕೊಡ್ತೀರಾ ಅಥವಾ ನಿಮ್ಮ ಹತ್ರ ಯಾವುದಾದ್ರೂ ಒಂದು ಐಡಿಯಾ ಇದೆಯಾ ಅಂತ. ಬಟ್ ಇಲ್ಲಿವರೆಗೂ ಯಾವ ಐಡಿಯಾನೂ ವರ್ಕೌಟ್ ಆಗಿಲ್ಲ. ಬಟ್ ಅಷ್ಟು ಸ್ಪೇಸ್ ಸ್ಟೇಷನಲ್ಲಿ ಆ ಬಳಸುವಂಥ ಟಾಯ್ಲೆಟ್ ಯಾವ ರೀತಿ ಇರುತ್ತೆ ಅಂತಂದರೆ, ಒಂದು ನೀವು ಕಸ ಗುಡ್ಸೋಕ್ಕೆಲ್ಲ ಯೂಸ್ ಮಾಡ್ತಿರಲ್ಲ ವ್ಯಾಕ್ಯೂಮ್ ವ್ಯಾಕ್ಯೂಮ್ ಪಂಪ್ ಆ ಥರ ಇರುತ್ತೆ. ಆ ವ್ಯಾಕ್ಯೂಮ್ ಪಂಪ್ನ ಬ್ಯಾಕ್ ಸೈಡ್ಗೆ ಅಂಟಿಸ್ಕೊಂಡು ಅವರು ಟಾಯ್ಲೆಟ್ ಮಾಡ್ತಾರೆ. ಅಂದರೆ ಅದು ಸಕ್ ಮಾಡುತ್ತೆ, ಸಕ್ ಮಾಡಿ ತನ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೆ. ಇಲ್ಲ ಅಂತಂದರೆ ಅದು ಆ ಸ್ಪೇಸ್ ಸ್ಟೇಷನಲ್ಲಿ ಅಂದರೆ ಗಾಳಿಯಲ್ಲಿ ತೇಲಾಡಿಕೊಂಡು ಬರೋ ಎಲ್ಲ ಗಲೀಜು ಗೊಬ್ಬೆಬ್ಬಿಸ್ಬಿಡುತ್ತೆ. ಹಂಗಾಗಿ ಇವಾಗಲೂ ಅದನ್ನೇ ಯೂಸ್ ಮಾಡ್ತಾ ಇರುವಂಥದ್ದು. ನಾನಪ್ಪ ಹೋಗಲ್ಲ ಬಿಡ್ರಿ, ಅಲ್ಲೆಲ್ಲ ಹೋಗಲ್ಲ ನಾನು, ತುಂಬ ಒಳ್ಳೆ ಹುಡುಗ. ಫ್ಯಾಕ್ಟ್ ನಂಬರ್ ತ್ರೀ, ನಿಮ್ಗೆ ಗೊತ್ತಿರ್ಬೋದು, ಸ್ಟಾರ್ಸ್ ಆಕಾಶದಲ್ಲಿ ಸ್ಪೇಸಲ್ಲಿ ಸ್ಟಾರ್ಸ್ ಅಂದರೆ ಈ ನಕ್ಷತ್ರಗಳು ಹೇಗೆ ಉದ್ಭವಿಸುತ್ತೆ ಅಂತ. ನಿಮ್ಗೆ ನಾನೊಂದು ಪ್ರಶ್ನೆ ಕೇಳ್ತೀನಿ, ನಿಮ್ಮ ಡೇಟ್ ಆಫ್ ಬರ್ತ್ ಏನು ಅಂದ ತಕ್ಷಣ ಪಟ್ ಅಂತ ಡೇಟ್ ಆಫ್ ಬರ್ತ್ ನಿಮಗೆ ಜ್ಞಾಪಕ ಆಗುತ್ತೆ. ಹಾಗೆ ನಿಮಗೆ ಹುಟ್ಟಿರುವಂಥ ಟೈಮ್ ಕೇಳಿದರೆ ಆ ಹೇಳ್ಬೋದು, ಎಕ್ಸಾಕ್ಟಾಗಿ ಹೇಳ್ಬೋದು. ಬಟ್ ಆ ಟೈಮಲ್ಲಿ ಎಷ್ಟು ನಿಮಿಷ ಅಂತ ಕೇಳಿದರೆ ಅದನ್ನು ಕೂಡ ಹೇಳ್ಬೋದು. ಹೌದು, ನಾನು ನಾನು ಹುಟ್ಟಿದ್ದೀನಪ್ಪ, ನಮ್ಮ ಮನೇಲಿ ನಮ್ಮ ಅಮ್ಮ ಹೇಳ್ತಾಳೆ ನನಗೆ ಹತ್ತು ಗಂಟೆ ನಲವತ್ತೈದು ನಿಮಿಷ ಬೆಳಗಿನ ಬೆಳಗಿನ ಹತ್ತು ಗಂಟೆ ನಲವತ್ತೈದು ನಿಮಿಷಕ್ಕೆ ನಾನು ಹುಟ್ಟಿರೋದು. ಆದರೆ ಸೆಕೆಂಡ್ ಕೇಳಿದರೆ ಸೆಕೆಂಡು ಹತ್ತು ಹತ್ತು ಗಂಟೆ ನಲವತ್ತೈದು ನಿಮಿಷ ಸೆಕೆಂಡ್ ಎಷ್ಟು ಗೊತ್ತಿಲ್ಲ. ಬಟ್ ಸ್ಪೇಸಲ್ಲಿ ಒಂದು ಸೆಕೆಂಡ್ಗೆ ಮೂವತ್ತು ನಕ್ಷತ್ರಗಳು ಉದ್ಭವಿಸುತ್ತಂತೆ. ಇದನ್ನು ಯಾರು ಹೇಳಿದ್ದು ಅಂತಂದರೆ ಗಣಿತ ಶಾಸ್ತ್ರಜ್ಞರು ಮತ್ತು ಆ ಈ ಖಗೋಳ ಶಾಸ್ತ್ರಜ್ಞರು ಹೇಳುವಂಥದ್ದು. ಬಹಳ ಆವಿಷ್ಕಾರ ಮಾಡಿ ಅವರೇ ಹೇಳಿರುವಂಥದ್ದು, ಒಂದು ಸೆಕೆಂಡ್ಗೆ ಮೂವತ್ತು ನಕ್ಷತ್ರಗಳು ಉದ್ಭವಿಸುತ್ತೆ ಅಂತ. ಈಗ ಯೋಚನೆ ಮಾಡಿ, ನಿಮ್ಮ ಡೇಟ್ಗೆ, ನಿಮ್ಮ ಟೈಮ್ಗೆ ಮತ್ತು ನಿಮ್ಮ ಸೆಕೆಂಡ್ಗೆ ನಿಮ್ಮ ಜೊತೆ ಹುಟ್ಟಿದವರು ಮೂವತ್ತು ಜನ ನಕ್ಷತ್ರಗಳು ಮೇಲೆ ಸ್ಪೇಸಲ್ಲಿದ್ದಾರೆ. ಒಂದ್ಸರ್ತಿ ಕರ್ಕೊಂಬನ್ರಿ ಕೆಳಗೆ ಅವ್ರನ್ನ. ಫ್ಯಾಕ್ಟ್ ನಂಬರ್ ಟೂ, ನಿಮ್ಗೆ ಗೊತ್ತಿರುತ್ತೆ ನಿಮ್ಗೆ ಗೊತ್ತಿರುತ್ತೆ ಯಾರಿಗಾದರೂ ಆಕ್ಸಿಡೆಂಟ್ ಆಗೋಯಿತು ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಆಕ್ಸಿಡೆಂಟ್ ಆಯಿತು, ತಲೆಗೆ ಸಿಕ್ಕಾಪಟ್ಟೆ ಹೊಡೆತ ಬಿದ್ದೋಯ್ತು, ಅವ್ರಿಗೂ ಮತಿ ಭ್ರಮಣೆ ಆಗಿರುತ್ತೆ ಅಂತ ಹೇಳ್ತಾರೆ. ಮೆಂಟಲಿ ಅವ್ರಿಗೆ ಹ್ಯಾಮರೇಜ್ ಆಗಿದೆ, ಮೆಂಟಲಿ ಹ್ಯಾಮರೇಜ್ ಆಗಿದೆ, ಅವರು ಅವರು ತಮ್ಮ ಜ್ಞಾನ ಅಂದರೆ ಅವರ ನೆನಪಿನ ಶಕ್ತಿ ಕಳ್ಕೊಂಡಿದ್ದಾರೆ ಅಂತ ಡಾಕ್ಟರ್ಸ್ ಹೇಳ್ತಾರೆ. ಬಟ್ ಆತ ಎದ್ದು ಕೂತ್ಕೊಂಡು ಹೇಳ್ತಾನೆ, ಓ ನಾನು ಯಾರು, ನಾನು ಎಲ್ಲಿದ್ದೀನಿ ಅಂದರೆ ಅವನಿಗೆ ವ್ಯಾಕರಣ ಮತ್ತು ಈ ಕನ್ನಡ ಭಾಷೆ ಹೇಗೆ ನೆನಪಿರುತ್ತೆ ಅಂದರೆ ಆತ ಪ್ರಶ್ನಿಸ್ತಾನಲ್ಲ, ವ್ಯಾಕರಣ ಗ್ರಾಮರ್ ಎಲ್ಲ ಹೆಂಗೆ ನೆನಪಿರುತ್ತೆ?
ಇದು ನನಗೆ ಕನ್ಫ್ಯೂಸ್ ಆಗಿದ್ದು. ನಾನು ಕೇಳಿದ್ದೀನಿ ಡಾಕ್ಟರ್ಸ್ ಹತ್ರ, ಅಲ್ಲ ಎಲ್ಲ ಮರ್ತೋಗಿದ್ದಾನ ಅಂತಂದರೆ ಅವನಿಗೆ ಈ ಕನ್ನಡ ಹೇಗೆ ನೆನಪಿರುತ್ತೆ, ಅವನಿಗೆ ಈ ಕಲಿಸ್ಬೇಕಾ ಅಥವಾ ಗ್ರಾಮರ್ ಹೇಗೆ ಮ ನೆನ್ಪಿಟ್ಕೊಂಡಿರ್ತಾನೆ ಅಂತ. ಡಾಕ್ಟ್ರ್ ಹೇಳ್ತಾರೆ ಅದಕ್ಕೆ ಏನಿಲ್ಲ, ಹ್ಯೂಮನ್ ಮೈಂಡಲ್ಲಿ ಎರಡು ಥರ ಜ್ಞಾಪಕ ಶಕ್ತಿ ಇರುತ್ತೆ. ಅಂದರೆ ಮೆಮೊರಿ ಅಲ್ಲಿ ಎರಡು ಸ್ಟೋರೇಜ್ ಡಿವಿಷನ್ಗಳಿರುತ್ತೆ. ಒಂದು ಎಪಿಸೋಡಿಕ್ ಮೆಮೊರಿ ಸ್ಟೋರೇಜ್, ಆಮೇಲೆ ಇನ್ನೊಂದು ಪ್ರೊಸಿಡ್ಯುವಲ್ ಮೆಮೊರಿ ಅಂತ ಹೇಳಿ ಸ್ಟೋರೇಜ್ ಅಂತ. ಈ ಎಪಿಸೋಡಿಕ್ ಅಂತಂದರೆ ಪ್ರತಿದಿನ ಆ ದಿನ ಬೆಳಗ್ಗೆ ಎದ್ದು ಆತ ನಿತ್ಯ ಕರ್ಮಗಳನ್ನು ಮುಗಿಸೋದ್ರಿಂದ ಅವತ್ತಿನ ದಿನ ಮುಗಿಸೋದ್ವರೆಗೂ ಆ ಅವನಿಗೆ ಅದು ಒಂದು ಎಪಿಸೋಡ್. ಹೇಗೆ ನೀವು ಸೀರಿಯಲ್ನ ನೋಡ್ತಿರಲ್ಲ, ಪ್ರತಿದಿನ ಒಂದು ಸೀರಿಯಲ್ಲು ಒಂದು ಎಪಿಸೋಡ್ ನೋಡ್ತಿರಲ್ಲ, ಅದೇ ಥರ ಎಪಿಸೋಡಿಕ್ ಮೆಮೊರಿ ಅಂತಂದರೆ ಆ ಎಪಿಸೋಡ್ಗಳನ್ನು ಸ್ಟೋರ್ ಮಾಡಿಟ್ಕೊಳ್ಳುವಂಥ ಮೆಮೊರಿ ಎಪಿಸೋಡಿಕ್ ಮೆಮೊರಿ ಅಂತಾರೆ. ಆಮೇಲೆ ಪ್ರೊಸಿಡಿಯಲ್ ಮೆಮೊರಿ ಏನು ಗೊತ್ತಾ, ಅದು ಪರ್ಮನೆಂಟಾಗಿ ಉಳಿಯುವಂಥದ್ದು ನಿಮ್ಮ ಭಾಷೆ, ನಿಮ್ಮ ಆ ಲ್ಯಾಂಗ್ವೇಜ್ಗಳು, ಆಮೇಲೆ ಆ ಗ್ರಾಮರ್ಸು, ಆಮೇಲೆ ನಿಮ್ಮ ನಿತ್ಯ ಕರ್ಮಗಳು, ಹಾಂ ನಿತ್ಯ ಕರ್ಮಗಳು, ಹಾಗೆ ಆ ಇದಿರುತ್ತಲ್ಲ ಏನೋ ಅವನ ದಿನಚರ್ಯಗಳು ಅಷ್ಟೇ ನೆನಪಿರಲ್ಲ, ಬಟ್ ಆತನ ನಾಲೆಡ್ಜ್ ಇರುತ್ತೆ. ಏನು ಮಾಡಿದರೆ ಏನು ಆಗುತ್ತೆ ಅನ್ನೋದು ಪಕ್ಕಾ ನಾಲೆಡ್ಜ್ ಇರುತ್ತೆ. ಬಟ್ ಆ ಎಪಿಸೋಡಿಕ್ ಮೆಮೊರಿಯಲ್ಲಿ ಸ್ಟೋರ್ ಆಗಿರುವಂಥದ್ದು ಮಾತ್ರ ಎರೇಸ್ ಆಗಿರುತ್ತೆ. ಒಂದು ವೇಳೆ ಆ ನೂರಕ್ಕೆ ನೂರರಷ್ಟು ಆಕ್ಸಿಡೆಂಟಲ್ ಕೇಸ್ಗಳನ್ನ ನೋಡಿದರೆ ನೂರಕ್ಕೆ ತೊಂಬತ್ತರಷ್ಟು ಎಪಿಸೋಡಿಕ್ ಮೆಮೊರಿ ಮಾತ್ರ ಲಾಸ್ ಆಗಿರುತ್ತೆ. ಇನ್ನು ಹತ್ತು ಪರ್ಸೆಂಟ್ನವ್ರಿಗೆ ಮಾತ್ರ ಈ ಪ್ರೊಸಿಡಿಯಲ್ ಮೆಮೊರಿ ಕೂಡ ಲಾಸ್ ಆಗಿರುತ್ತೆ. ಬಟ್ ಅವರಿಗೆ ಇನ್ನು ಮುಂದೆ ಜೀವನದಲ್ಲಿ ಅ ಆ ಇ ಈ ಇಂದ ಹಿಡಿದು ಅದು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಮತ್ತು ಕರ್ತರಿ ಕರ್ಮಣಿ, ಆಮೇಲೆ ಇದು ಲೋಪಸಂಧಿ, ಆದೇಶ ಸಂಧಿ, ಸುವರ್ಣ ದೀರ್ಘ ಸಂಧಿ, ಮತ್ತು ಇದು ಯಾವುದು ಲಘು ಗುಣ, ಲಘು ಗುರು, ಇವೆಲ್ಲವನ್ನು ಕಲಿಸ್ಕೊಟ್ಟು ಮುಂದೆ ಆತನ ಲೈಫ್ನ ಲೀಡ್ ಮಾಡಬೇಕಾಗತ್ತೆ. ಫ್ಯಾಕ್ಟ್ ನಂಬರ್ ಒನ್, ನಿಮಗೂ ನಮಗೂ ಗೊತ್ತಿಲ್ಲದಿರೋ ವಿಷಯ ಏನಲ್ಲ ಇದು, ಮೈಥಾಲಜಿ ಪ್ರಕಾರ ನಾನು ಮಾತಾಡ್ತಾ ಇರೋದು. ಈ I am not wrong, ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ. ನಿಮಗೇನಾದರೂ ಇದು ತಪ್ಪು ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ <clears throat> ಕಮೆಂಟ್ನ ಒತ್ತಿ, ಕಮೆಂಟ್ ಒತ್ತೋದಲ್ಲ, ಕಮೆಂಟ್ ಬರೀರಿ. ಮೈಥಾಲಜಿಕಲ್ ಪ್ರಕಾರ ಗಣಪತಿ ಹುಟ್ಟಿದ ಹೇಗೆ? ಪಾರ್ವತಿಯ ಶರೀರದ ಗಂಧದಿಂದ. ಆ ಗಣಪತಿ ಹುಟ್ಟಿದ ಮೇಲೆ ಕೆಲವು ಫೋಟೋಗಳನ್ನು ನೋಡಿದ್ದೀನಿ, ನನಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಈ ಗ ಗಣಪತಿಯ ಹೊಟ್ಟೆಯ ಮೇಲೆ ಹೊಕ್ಕಳಿರುತ್ತೆ. ಆಮೇಲೆ ಕೆಲವೊಂದು ಮೂರ್ತಿಗಳಲ್ಲೂ ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ ಇದನ್ನು. ಗಣಪತಿಯ ಹೊಟ್ಟೆಯ ಮೇಲೆ ಹೊಕ್ಕಳು ಏನಕ್ಕೆ ಬಂತು? ಆತ ಉದರದಿಂದ ಜನಿಸಿದವನಲ್ಲ, ಇವನು ಗಣಪತಿನ ಸೃಷ್ಟಿ ಮಾಡಿರುವಂಥದ್ದು ಹೊರಗಡೆಯಿಂದ. ಅಂದರೆ ಪಾರ್ವತಿ ದೇವಿ ತನ್ನ ಮೈ ಗಂಧದಿಂದ ಸೃಷ್ಟಿ ಮಾಡಿರುವಂಥದ್ದು. ಆದರೆ ಆ ಗಣಪತಿ ಏನಕ್ಕೆ ಹೊಟ್ಟೆ ಮೇಲೆ ಹೊಕ್ಕಳನ್ನ ಕೊಡ್ತಾರೆ? ಆ್ಯಕ್ಚುಲಿ ಸೈನ್ಸ್ ಪ್ರಕಾರ ಹೊಟ್ಟೆಲಿರೋ ಪಾಪು ಅಂತಂದರೆ, ಈಗ ಹೊಟ್ಟೆಲಿ ಒಂದು ಪಾಪು ಬೆಳೀತಾ ಇರುತ್ತೆ ಅಂತಂದರೆ <clears throat> ಅದಕ್ಕೆ ಫುಡ್ ಸಪ್ಲೈ ಆಗುವಂಥದ್ದೇ ಈ ಹೊಕ್ಕಳ ಮೂಲಕ. ಆದರೆ ಆ ಮಗು ಹುಟ್ಟಿದ ಮೇಲೆ ಹೊಕ್ಕಳ ಬಳ್ಳಿನ ಕತ್ತರಿಸ್ತಾರೆ. ಬಟ್ ಅದನ್ನು ಕತ್ತರಿಸಿ ಅಲ್ಲಿ ಒಂದು <clears throat> ಗಂಟು ಹಾಕಿ ಅದನ್ನು ಅಲ್ಲೇ ಬಿಟ್ಟಿರ್ತಾರೆ, ಅದೇ ಹೊಕ್ಕಳಾಗುತ್ತೆ. ಬಟ್ ಗಣಪತಿ ನ್ಯಾಚುರಲಿ ಉದರದಿಂದ ಹುಟ್ಟಿದವನು ಅಲ್ಲ, ಆದರೆ ಆ ಪಾರ್ವತಿಯ ಮೈ ಗಂಧದಿಂದ ಬೆಳೆ ಹುಟ್ಟಿದವನಾದಿದ್ದರಿಂದ ಆ ಗಣಪತಿಯ ಹೊಟ್ಟೆ ಮೇಲೆ ಹೊಕ್ಕಳನ್ನು ಇಡುವುದು ಎಷ್ಟು ಸರಿ? ಇಟ್ಸ್ ನನಗೆ ಅಷ್ಟು ಮೈಥಾಲಜಿಯಲ್ಲಿ ನಾಲೆಡ್ಜ್ ಇಲ್ಲ, <clears throat> but ಅದು ಕರೆಕ್ಟಾ ತಪ್ಪಾ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಈ ಫ್ಯಾಕ್ಟ್ಸ್ಗಳು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಸಾರಿ, ಸ್ವಲ್ಪ ನನಗೆ <clears throat> ನೆಗಡಿ ಆಗಿದೆ, ಧ್ವನಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಹಾಗೆ ಈ ಕಮೆ ಈ ಎಲ್ಲ ಫ್ಯಾಕ್ಟ್ಸ್ಗಳು ನಿಮಗೆ ಕರೆಕ್ಟ್ ಅನಿಸಿದರೆ, ಎಕ್ಯುರೇಟ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ನಿಮ್ಮ ತಲೆಯಲ್ಲಿ ಏನಾದರೂ ಫ್ಯಾಕ್ಟ್ ಇದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ ಫ್ಯಾಕ್ಟ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನನ್ನ ಫ್ಯಾಕ್ಟ್ ಲಿಸ್ಟಲ್ಲಿ ಸೇರಿಸ್ಕೊಳ್ತೀನಿ. ಹಾಗೆ ನಿಮ್ಮ ಹೆಸರು ಕೂಡ ಹೇಳ್ತೀನಿ. ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.